ಮಾತಾಡಿ ಜನ ಎಲ್ಲ ನೋಡ್ತಿರ್ತಾರೆ ಜನರಿಗೂ ಗೊತ್ತಾಗ್ಲಿ ಇಂತ ಲೇಡಿ ಮಿಸ್ ಆಗಿದ್ದಾಳೆ ಸಿಗಬಹುದು ಕನ್ನಡದಲ್ಲಿ ಹೇಳಿ ಸ್ವಾಮಿ ನಮಸ್ಕಾರ ಆದಷ್ಟು ಕನ್ನಡದಲ್ಲೇ ಮಾತಾಡುವ ವ್ಯವಸ್ಥೆ ಮಾಡ್ಕೊಳ್ಳಿ ನಾಲ್ಕು ಜನರಿಗೆ ಗೊತ್ತಾಗ್ಲಿ ಏನಾಗ್ತದೆ ಏನು ಉಪಯೋಗ ಆಗುತ್ತೆ ಆಮೇಲೆ ನೋಡುವಂತ ಹೇಳಿ ಎಲ್ಲೋ ಒಂದ್ ಕಡೆ ಓ ಇಂತ ಲೇಡಿ ಮಿಸ್ ಆಗಿದ್ದಾಳೆ ಅಂತ ಬರ್ತಾ ಇದೆ ಟಿವಿಯಲ್ಲಿ ಏನೋ ನೋಡಬಹುದು ಎಲ್ಲೋ ಒಂದ್ ಇನ್ಫಾರ್ಮೇಶನ್ ಸಿಗುತ್ತೆ ಇವೆಲ್ಲ ಮುಚ್ಚಿಟ್ ಮಾಡೋವಲ್ಲ ಆ ರೀತಿ ಏನೇನ್ ಮಾಡಿದ್ರಿ ಸ್ವಾಮಿ ತಮ್ಮ ನಿರ್ದೇಶನ ಸ್ವಾಮಿ ಬಂದ ಫಸ್ಟ್ ಲಾಸ್ಟ್ ಎಲ್ಲಿ ಉಳ್ಕೊಂಡಿದ್ರು ಮಿಸ್ ಆಗಿದ್ದು ನಮ್ಗೆ ಮಾಹಿತಿ ಇರ್ಲಿಲ್ಲ ನಾನ್ ಮೊನ್ನೆ ಒಂದು ತಿಂಗಳು ಸತತವಾಗಿ ಹುಬ್ಳಿಯಲ್ಲಿ ಉಡ್ಕೇಲೆ ಲಾಸ್ಟ್ ಒಂದು ಪಿ ಜಿ ನಲ್ಲಿ ಉಳ್ಕೊಂಡಿದ್ದು ಹಂಡ್ರೆಡ್ ಅಂಡ್ ಫಿಫ್ಟಿ ರುಪೀಸ್ ಪೇ ಮಾಡಿದ್ದು ನಮ್ಗೆ ಸಿಕ್ತು ಸ್ವಾಮಿ ಅವ್ರ ಓನರ್ ಟ್ರೇಸ್ ಮಾಡಿ ಅಂಡ್ ಹಿ ವಾಸ್ ಐಡೆಂಟಿಫೈ ದಿ ದಟ್ ಗರ್ಲ್ ಅವ್ ರಾತ್ರಿ ಮಾತ್ರ ಉಳ್ಕೊಂಡಿದ್ರು ಒಂದು ವಿಘ್ನೇಶ್ವರ ಹಿರೇಮಠ ಅಂತ ಹೇಳಿ ಸ್ವಾಮಿ ವಿದ್ಯಾವನ ಇಲ್ಲಿ ಉಳ್ಕೊಂಡಿದ್ರು ವಿದ್ಯಾನಗರದಲ್ಲಿ ಅದ ನಂತರ ಹೋದ್ರು ಅಂತ ಹೇಳಿ ತುಂಬಾ ಆಶಾಭಾವನೆ ಲೀಡ್ ಸಿಗುತ್ತೆ ಅಂತ ಹೇಳಿ ಆಮೇಲೆ ಹೊಸ ಮೊಬೈಲ್ ಖರೀದಿ ಮಾಡಿದ್ಮೇಲೆ ಹುಬ್ಲಿನಲ್ಲಿರುವಂತಹ ಎಲ್ಲಾ ಮೊಬೈಲ್ ಶಾಪ್ಸ್ ಅಲ್ಲಿ ಸಹ ಆ ಡೇಟ್ಸ್ ಅಲ್ಲಿ ಏನಾದ್ರು ಪರ್ಚೇಸ್ ಆಗಿದೆಯಾ ಮೊಬೈಲ್ ಅನ್ನೋದನ್ನ ಸಹ ಮಾಡಿದ್ವಿ ಸ್ವಾಮಿ ಆ ಹೆಸರಲ್ಲಿ ಯಾವುದೂ ಪತ್ತೆಯಾಗಿಲ್ಲ ಆ ಮೊಬೈಲ್ ತಗೊಂಡಿರ್ಲಿಲ್ಲ ಸ್ವಾಮಿ ಅದಾದ ನಂತರ ನಾವು ಎಸ್ಪೆಷಲಿ ತಾವು ಹೇಳ್ದಂಗೆ ಹಾಸ್ಪಿಟಲ್ಸ್ ಮಾರ್ಚರಿ ಮತ್ತೆ ಅನ್ಕ್ಲೈಮ್ಡ್ ಡೆಡ್ ಬಾಡಿ ವಿತ್ ಹರ್ ಕ್ಲೈಮ್ಸ್ ವಿತ್ ಫೋಟೋಸ್ ತಗೊಂಡು ವಿ ವಿಸಿಟೆಡ್ ವೆಸ್ಟ್ ಬೆಂಗಾಲ್ ಮದ್ರಾಸ್ ಅಂಡ್ ಕೋಲ್ಕತ್ತಾ ಡೆಲ್ಲಿ ಅಂಡ್ ಆಲ್ ದಿ ಅದರ್ ಗೋವಾ ಆಲ್ಸೋ ಸ್ವಾಮಿ ಅನ್ಕ್ಲೂಡಿಂಗ್ ಇವನ್ ಫಾರ್ ದ ರೆಡ್ ಲೈಟ್ ಏರಿಯಾಸ್ ಆಲ್ಸೋ ಇಫ್ ಎನಿ ಹ್ಯೂಮನ್ ಟ್ರಾಫಿಕ್ ಇರಬಹುದು ಅನ್ನೋದನ್ನು ಸಹ ಟೀಮ್ಸ್ ನ ಮಾಡಿ ಕಳಿಸಿದ್ದೆ ಸ್ವಾಮಿ ಎಲ್ಲ ಎಲ್ಲ ಪೋಸ್ಟರ್ಸ್ ಎಂಟೈರ್ ರೈಲ್ವೆ ಸಿಸ್ಟಮ್ ಎಲ್ಲಿದೆ ಈಸ್ಟ್ ವೆಸ್ಟ್ ನಾರ್ತ್ ಸೌತ್ ಸಂಬಂಧಪಟ್ಟಂಗೆ ಸ್ಪೆಷಲ್ ಪೋಸ್ಟರ್ಸ್ ಮಾಡಿ ಇಲ್ಲೇ ಲಾಸ್ಟ್ ಹಿಯರಿಂಗ್ ಆದ ನಂತರ ಎಲ್ಲ ಪೋಸ್ಟರ್ಸ್ ಆಲ್ ಭಾಷೆನಲ್ಲಿ ಅಣಿಸಿದ್ದೀನಿ ಸ್ವಾಮಿ ಮತ್ತೆ ಅಗೈನ್ ಪೇಪರ್ ಪಬ್ಲಿಕೇಶನ್ ಆಲ್ಸೋ ಗಿವೆನ್ ದೆನ್ ಫ್ಯಾಮಿಲಿ ಮೆಂಬರ್ಸ್ ನ ಕರೆದು ನಾನು ಇಪ್ಪತ್ತನೇ ತಾರೀಕು ಎಲ್ಲಾಪುರದಲ್ಲಿ ಒನ್ ಡೇ ಐ ಸ್ಪೆಂಡ್ ದೇರ್ ಟು ಟು ಇಂಟ್ರಾಕ್ಟ್ ವಿತ್ರೆ ಫ್ಯಾಮಿಲಿ ಹೆಂಗಿದ್ರು ಏನು ಅಂತ ನನ್ಗೆ ಗೊತ್ತಿರಲಿಲ್ಲ ಫ್ರೆಶ್ ಆಗಿ ಸೊ ಅದನ್ನ ಇಂಟ್ರಾಕ್ಟ್ ಮಾಡಿ ಎಲ್ಲಾ ವಿಷಯಗಳು ತಗೊಂಡ್ ಮೇಲೆ ಆ ಹಳೆಯ ಯಾರು ಪ್ರಿಯಕರ ಇದ್ರು ನಾವು ಸಡನ್ ಆಗಿ ಮನೆಗೆ ಒಂದ್ ದಿವಸ ಸರ್ಚ್ ಮಾಡಿ ಆ ಮೊಬೈಲ್ ನೆಲ್ಲ ಸೀಜ್ ಮಾಡಿದ್ವಿ ಸ್ವಾಮಿ ಅಂದ್ರೆ ಏನಾದ್ರು ಬೈ ಮಿಸ್ಸಿಂಗ್ ಏನಾದ್ರು ಮಾಡಿರ್ಬೋದಾ ಅಂತ ಹೇಳಿ ಅದನ್ನು ಸರ್ಚ್ ಮಾಡಿದ್ವಿ ಆ ಯಾವ್ದು ಕಾಂಟ್ರಾಕ್ಟ್ ಕೊಟ್ಟಿಲ್ಲ ಯಾಕಂದ್ರೆ ಲಾಸ್ಟ್ ಟೈಮ್ ವೆನ್ ಶಿ ಸ್ಪೋಕೆನ್ ವಿತ್ ಯಾರು ಹುಡುಗಿ ಆ ಹುಡ್ಗನ್ ಜೊತೆನೆ ಲಾಸ್ಟ್ ಮಾತಾಡ್ತಾ ಇದ್ರು ಗೋವಾ ಅದು ಮಿಸ್ಸಿಂಗ್ ಆದಾಗ ಹಾಗಾಗಿ ನಮ್ಗೆ ಅದೊಂದು ಐಡೆಂಟಿಫೈಸ್ ಎಲ್ಲ ಎಲ್ಲ ಚೆಕ್ ಮಾಡಿದ ಸ್ವಾಮಿ ಅದ್ರಲ್ಲಿ ಏನಂದ್ರೆ ಅವನು ಸ್ವಲ್ಪ ಇಲ್ಲಿದ್ದಾಗ ಸ್ವಲ್ಪ ಸಲಿಗೆಯಿಂದ ಇರ್ತಾ ಇದ್ದ ಹಾಗಾಗಿ ಸಿಕ್ತಿಯಾ ಅಂತ ಅಷ್ಟೇ ಜಸ್ಟ್ ಒನ್ ಫೈವ್ ಟು ಸೆವೆನ್ ಏಟ್ ಸೆಕೆಂಡ್ಸ್ ಆತರ ಕಾಲ್ಸ್ ನೋ ಲಾಂಗ್ ಡ್ಯೂರೇಷನ್ ಕಾಲ್ಸ್ ಸೊ ಅದರಿಂದ ಅದು ಯಾವಾಗ ಯಾವ ಡೇಟ್ ಬಂದಿದೆ ಕಳಿದ ಹೋಗ್ತ ಮೇಲೆ ಬಂದಿದೆ ಅಂತ ಇಲ್ಲ ಸರ್ ಲಸ್ಟ್ ಕಾಲ್ ಲಾಸ್ಟ್ ಕಾಲ್ ವೆನ್ ಶಿ ಮಿಸ್ ಆದ ನಂತರ ಯಾವ ಕಾಲ್ಸ್ ಬಂದಿಲ್ಲ ಸ್ವಾಮಿ ಅದಾದ ನಂತರ ಬ್ರಹ್ಮಕುಮಾರಿಸ್ ಗೆ ಸ್ವಾಮಿ ಮೌಂಟ್ ಮೌಂಟೋಬೂ ಕಳ್ಸಿದ್ನ ಸ್ವಾಮಿ ಇಸ್ಕಾನ್ ಗೆ ದೆನ್ ಇಶಾ ಫೌಂಡೇಶನ್ ಕಳ್ಸಿದ್ನ ಸ್ವಾಮಿ ಮತ್ತೆ ಅಮ್ಮ ಫೌಂಡೇಶನ್ಸ್ ಇಲ್ಲಿ ಬೇರೆ ಕಡೆ ಏನಾದ್ರು ಜೀವನದಲ್ಲಿ ವೈರಾಗ್ಯ 하게 ಎಲ್ಲರೂ ಸೇರಿರ್ಬೋದು ಇವರನ್ನ ಸಪೋರ್ಟಿಂಗ್ ಸಹ ಎಲ್ಲಾ ಎನ್ಜಿಓಸ್ ಗಳು ಸಹ ನಾನು ಈ ಡೀಟೇಲ್ಸ್ ನ ಅಪ್ಲೋಡ್ ಮಾಡಿದೀನಿ ಸ್ವಾಮಿ ಆ ಆ મહિನದ ಫೋಟೋಗ್ರಾಫ್ ಇದೀಯಾ ನಿಮ್ಮಲ್ಲಿ ಇದಸು ಬಡಿ ನೋಡಣ ಸಿಎಲ್ ಒಂದೇ ಸೈಜ್ ಇದ್ದಿಲ್ಲ ಬೇರೆ ಬೇರೆ ಫೋಟೋ ಫ್ಯಾಮಿಲಿ ಮೆಂಬರ್ಸ್ ಫೋಟೋ ತಗೊಂಡಿದ್ದ ಅದೇ ಯೂಸ್ ಮಾಡಿದ್ವಿ ನೋಟಿಸ್ ಎಲ್ಲ ಕಳಿಸೋದು இது இன்னொரு மொபைல்ஸ் ஃபேமிலி மெம்பர்ஸ் ஏனேஸ் இப்போ அது பைக்கி அவ்வளோ ಇದನ್ನ ಅಕಸ್ಮಾತ್ ಆ ಆನ್ಲೈನ್ ಅಲ್ಲಿ ಶೇರ್ ಮಾಡ್ಲಿಕ್ಕೆ ನಿಮ್ಮ ಒಬ್ಜೆಕ್ಷನ್ ಇದೆ ಏನೋ ಆಲ್ರೆಡಿ ಸೋಶಿಯಲ್ ಆಲ್ರೆಡಿ ಪೈಂಟ್ ತೇಜ ಅಂತ ಒಂದು ಅಭಿಯಾನ ಮಾಡಿದ್ರು ಸುಮ್ಮ ಇಲ್ಲಿ ಹೋದ ಲಕ್ಷ ಜನ ವೀಕ್ಷಣೆ ಮಾಡಿದ್ದಾರೆ ಮಾಡಿದ್ದಾರೆ ರೆಸ್ಪಾನ್ಸ್ ಇಲ್ಲ ರೆಸ್ಪಾನ್ಸ್ ಅವ್ರ ಪರ್ಮಿಷನ್ ತಗೊಂಡೆ ಪೇಜ್ ನಂಬರ್ ಒನ್ ಜೀರೋ ನೈನ್ ಅಲ್ಲಿ ಪಾಯಿಂಟ್ ತೇಜಾ ಹೇಳಿ ಒಂದು ವಾಟ್ಸ್ಆ್ಯಪ್ ಸೋಶಿಯಲ್ ಮೀಡಿಯಾ ಹ್ಯಾಂಡಲ್ ಇಂದ ಎಸ್ ಪಿ ಕಾರ್ವಾರ್ ಇವರಿಂದ ಪೇಜ್ ನಂಬರ್

ಎಷ್ಟು ಜನ ರೀಚ್ ಬೈ ಸೋಷಿಯಲ್ ಮೀಡಿಯಾ ಮೇಲೆ ಬಾಂಬೆದಲ್ಲಿ ಕೆಲವು ಏರಿಯಾಸ್ ನಲ್ಲಿ ಎಸ್ಪೆಷಲಿ ರೆಡ್ ಏರಿಯಾಸ್ ಅಟ್ ಗೋವಾ ಬಾಂಬೆ ಅಂಡ್ ಕಲ್ಕತ್ತಾ ಆಲ್ಸೋ ಕಲ್ಕತ್ತಾ ಆಲ್ಸೋ ಸೋನಗಂಜ್ ವಿಸಿಟ್ ಅದು ಎಲ್ಲದಕ್ಕೂ ಸಹ ಬರಿ ಕಾನ್ಸ್ಟೇಬಲ್ ಕಳ್ಸಿಲ್ಲ ಸ್ವಾಮಿ ನಾನು ಪಿ ಎಸ್ ಮಾಡಿ ಆ ಭಾಷೆ ಬರೋರು ಎಜುಕೇಟರ್ ನ ಕಳಿಸಿದ್ದೀನಿ ಮಾತಾಡಕ್ಕೆ ಐ ಪರ್ಸನಲಿ ಸ್ಪೋಕನ್ ಒನ್ ಆಫ್ ದ ಟೂ ಎಸ್ಪಿ ಈ ಕೇಸು ಹೈಕೋರ್ಟ್ ಸೀರಿಯಸ್ ಇದೆ ಅಂತ ಆಫ್ಟರ್ ಐ ಫ್ಯಾಮಿಲಿ ಮೆಂಬರ್ ಸಹ ಈ ಈ ತರ ತರ ಮಿಸ್ಸಿಂಗ್ ಕೇಸಸ್ ಅಲ್ಲಿ ಯಾವ್ದು ಪೊಲೀಸ್ ಕಡೆಯಿಂದ ಪ್ರಾಮಾಣಿಕ ಪ್ರಯತ್ನ ಮಾಡದೆ ಇರಬಾರ್ದು ಅನ್ನೋದು ಸಹ ನಮ್ ಪೊಲೀಸ್ ಅಲ್ಲಿ ಇದು ನಾವು ಚಾಲೆಂಜ್ ಆಗಿ ತಗೊಂಡಿದ್ವಿ ಸ್ವಾಮಿ ಎಲ್ಲಾ ಪ್ರಯತ್ನಗಳು ನಾವು ಮಾಡಿದ್ವಿ ಸ್ವಾಮಿ ಅದು ಬಿಟ್ಟು ಸ್ವಾಮಿ ಆ ಇದು ಸಿ ಎಸ್ ಎಲ್ ಎನ್ ಐ ಸಿ ಎಲ್ ಏನಾದ್ರು ಪಾಸ್ಪೋರ್ಟ್ ಮಾಡಿಸಿರ್ಬೋದಾ ಅಂತ ಹೇಳಿ ಆ ನಾನು

for searching of the pg at kubbelli as well as the effect of committing suicide and all those things the method of committing suicide and all those things the Last time when the parents were present there was a function that took place about 15 days or a month back she was very happy she has participated in all now she was not as such minutes uh, as is now yestho <laughs> so, sari what khushi irthare

ಒಳ್ಳೆ ಪೊಲೀಸ್ ಅಧಿಕಾರಿಗಳ ಅವ್ರೂ ಒಬ್ರೂ ಎಷ್ಟೆಲ್ಲ ಕೆಲಸ ಮಾಡಿದ್ದಾರೆ ಅಲ್ಲ ನಾನು ನೋ ಪ್ರಶ್ನೆ ಅಲ್ಲ ಏನಿದೆ ಅಂದ್ರೆ ನಮಗೆ ಬೇಕಾದಾಗ ಪೊಲೀಸರು ಸರಿಯಾಗಿ ಕೆಲಸ ಮಾಡಲಿಲ್ಲ ಹಿಂಗ ಮಾತಾಡೋದು ಲೂಸ್ ಲೂಸ್ ಮಾತಾಡ್ತಾರೆ ಅವರೆಲ್ಲ ಬಹಳ ಪ್ರಯತ್ನ ಮಾಡಿದ್ದಾರೆ ಆಲ್ ದಿ ಎಫರ್ಟ್ಸ್ ಟೆನ್ಷನ್ ಕೆಲಸ ಮಾಡ್ತಾರೆ ಅನೇಕ ರೋಗಗಳು ಬರ್ತಾಿದೋ ಅವರಿಗೇಲ್ಲ ಪ್ರೆಶರ್ ಗೆ ಕೆಲಸ ಮಾಡೋದಕ್ಕೆ ಇಷ್ಟೆಲ್ಲ ಮಾಡ್ಯಾರ ನೋಡ್ರಿ ಯಾವ ರೀತಿ ಇದೆ ಅನ್ನೋದು ಯೆಸ್ ಎಷ್ಟು ಕೆಲಸ ಮಾಡಿದ್ದಾರೆ ಬೇರೆ ನಿಮ್ಮದೇنರೆ ಇನ್ನೊಂದೇನರ ಒಂದು ದಾರಿ ಇತ್ತು ಅಂದ್ರೆ ಅದನ್ನ ಹೇಳಿ ನೋಡೋಣ ಅದನ್ನು ಮಾಡಿಸೋಣ ಇಲ್ಲ ನಮ್ಮ ಕಡೆ ಇರೋದೆಲ್ಲ ನಾವು ಫ್ಯಾಮಿಲಿ ಸಾರಿ ಹೋಗಿ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಕುತ್ಕೊಂಡು ಅವ್ರಿಗೆ ಸಮಾಧಾನ ಮಾಡಿ ಅಂದ್ರೆ ನಿಮ್ ಮೇಲೆ ಬರೀ ಕ್ರಿಮಿನಲ್ಸ್ ಅನ್ನು ಹುಡುಕೋದಷ್ಟೇ ಅಲ್ಲ ಒಂದು ಸಮಾಜದ ಸುವ್ಯವಸ್ಥೆಗೆ ಅನುಕೂಲ ಆಗೋ ರೀತಿ ನೀವು ಜನಸ್ನೇಹಿ ಆಗಿ ನಡ್ಕೋಬೇಕು ನೀವು ನಡ್ಕೋತಾ ಇದ್ದೀರಿ ಈಗ ನೀವು ಅವ್ರ ಜೊತೆ ಹೋಗಿ ಕುತ್ಕೊಂಡು ಒಂದು ಮಾತಾಡಿ ಒಂದು ಒಂದು ಹೋಗಿ ಮಾತಾಡಿ ಹಿಂಗೆಲ್ಲ ಮಾಡ್ತಾ ಇದ್ದೀವಿ ಇಷ್ಟೆಲ್ಲಾ ಎಫರ್ಟ್ಸ್ ಆಗಿದೆ ಏನೋ ಭಗವಂತನ ಕೃಪೆ ಇದ್ರೆ ಮುಂದೆ ನಮ್ಗೆ ಏನೋ ಒಂದು ಫಲ ಸಿಗ್ತದೆ ಸ್ವಲ್ಪ ತಾಳ್ಮೆಯಿಂದ ಇರಿ ಅನ್ಕೊಂಡು ನೀವು ಅವ್ರಿಗೆ ಸ್ವಲ್ಪ ನೀವು ಹೋಗಿ ಅವ್ರ ಜೊತೆ ಸ್ವಲ್ಪ ಪ್ರೀತಿಯಿಂದ ಸ್ವಲ್ಪ ಅವ್ರಿಗೆ ಈ ತೊಂದರೆ ಅಲ್ಲ ಇದು ಮಗಳು ಕಳ್ದಾಳೆ ಅಂದ್ರೆ ಏನ್ ಅನಿಸ್ತದೆ ಒಂದ್ ದಿವಸನೂ ಸರಿಯಾಗಿ ಊಟ ಮಾಡಕ್ಕಾಗಲ್ಲ ಸರಿಯಾಗಿ ನಿದ್ದೆ ಮಾಡಕ್ಕಾಗಲ್ಲ ಮಗುವದು ಕುಟುಂಬದ ಒಂದು ಮಗುವದು ಅಲ್ಲಿ ಹೋಗಿ ನೀವೇನೇನ್ ಮಾಡಿದಿರಿ ಅನ್ಕೊಂಡು ಅವ್ರಿಗೆ ಅನ್ಕೋಬಾರದು ಗ್ಯಾದರ್ ಆಗೋದು ಬೇಡ ನಾವು ಕನ್ವಿನ್ಸ್ ಆಗಿದ್ದೇವೆ ನೀವೆಲ್ಲಾ ಎಫರ್ಟ್ ಮಾಡ್ತಾ ಇದೀರಿ ಅಲ್ಲಿ ಇನ್ನೂ ಎಫರ್ಟ್ ಸ್ಕೋಪ್ ಇರಬಹುದು ಈ ಟೀಮ್ಸ್ ಜೊತೆ ಅವರು ನಮ್ ಜೊತೆ ಬಂದಿದ್ರೆ ಸ್ವಾಮಿ ಲಾಸ್ಟ್ ಲೋಕೇಶನ್ ಲಾಸ್ಟ್ ಕೇಸ್ ಅಲ್ಲಿ ಆಗಿರ್ಲಿಲ್ಲ ಬಂದ ತಕ್ಷಣ ದೇ ಆರ್ಸಿಡೆಂಟ್ ಆಮೇಲೆ ಅವರ ಯಲ್ಲಾಪುರದಲ್ಲಿ ಡೈಲಿ ಇದನ್ನ ಹೆಂಗ್ ಮಾಡ್ತದೆ ಮಾನಿಟರ್ ಸರ್ ಡೈಲಿ ಐ ಮಾನಿಟರಿಂಗ್ ಬೈ ಮಾರ್ನಿಂಗ್ ಟು ಈವ್ನಿಂಗ್ ವಾಟ್ ಹ್ಯಾವ್ ಡನ್ ಅಂತ ಸರ್ ನೀವು ಅವ್ರ ಜೊತೆ ಹೋಗಿ ಒಂದ್ಸರಿ ಮಾತಾಡಿ ಇನ್ನೊಂದು ಸ್ವಲ್ಪ ಟೈಮ್ ಕೊಡೋಣ ಅಂತೆ ನೀವು ಮತ್ತೆ ಮತ್ತೆ ಬೇರೆ ಎಲ್ಲ ಹೇಳಕ್ ಆಗಲ್ಲ ಯಾಕಂದ್ರೆ ನಿಮ್ದು ಏನೋ ಪೊಲೀಸ್ ಆಂಗಲ್ ಇರ್ತದೆ ಕೆಲವೊಂದು ಇಲ್ಲಿ ಹೇಳ್ದಂಗೆ ಇರ್ತದೆ ಅದೆಲ್ಲ ಅರ್ಥ ಆಗ್ತದೆ ನಮಗೆ ಆಯ್ತಾ ತುಂಬಾ ಹೇಳೋದ್ರಿಂದ ಮತ್ತೆ ನಾವು ಮಾಡೋ ಕೆಲಸಕ್ಕೆ ಅಡ್ಡ ಬರ್ಬೋದು ಹಂಗಾಗಿ ಜಾಸ್ತಿ ಡಿಸ್ಕಷನ್ ಬೇಡ ಸುಮಾರು ಒಂದು ಗಂಟೆ ಒಂದು ಕಾಲಿಗೆ ಒಂದ್ಸರಿ ಚೇಂಬರಿಗೆ ಬನ್ನಿ ಸ್ವಲ್ಪ ಚೇಂಬರ್ನಲ್ಲಿ ಸ್ವಲ್ಪ ನೋಡೋಣ ಏನೇನಾಗಿದೆ ಏನು ಕೆಲವೊಂದು ಇಲ್ಲಿ ಹೇಳಕ್ ಬರದಂತ ವಿಷಯಗಳು ಇರ್ತಾವು ಅದು ನಮ್ಗೆ ನೀವು ಹೇಳ್ಬೋದು ಅನಿಸ್ತದೆ ಒಂದ್ ಗಂಟೆ ಅಷ್ಟೊತ್ತಿಗೆ ಅಥವಾ ನೆಕ್ಸ್ಟ್ ವೀಕ್ ಇಟ್ಕೊಳ ನೀವ್ ಎಸ್ಪಿ ಎಸ್ ಪು ಬಂದಿಬರ್ಣ ಒಂದು ಗಂಟೆ ಅಂತ ಇಟ್ಕೊಳ್ಳಿ ಒಂದ್ ಗಂಟೆಗೆ ಒಂದು ಸ್ವಲ್ಪ ಚೇಂಬರ್ಗೆ ಬನ್ನಿ ನೋಡೋಣ

ಫೇಮಸ್ ಇಂಗ್ಲಿಷ್ ಥಿಂಕರ್ ರೈಟರ್ ಪೊಯಿಟ್ ಇಫ್ ಅಂತ ನೋಡಿ ಪಾಲ್ಕಿ ವಾಲಾ ಅವರ ಬಯೋಗ್ರಫಿಯಲ್ಲಿ ಕೋರ್ಟ್ ಆಗಿದೆ ಎರಡೇ ಟೈಮ್ ನಲ್ಲಿ ಕ್ಲೋಸ್ ಮಾಡ್ಲಿಕ್ಕೆ ಬರ್ತದೆ ಒಂದು ದ ಪರ್ಸನ್ ಈಸ್ ಪ್ರೊಡ್ಯೂಸ್ ಕಂಪ್ಲೇಂಟ್ಸ್ ನೋ ಅಲಿಗೇಷನ್ ಆಫ್ ಇಲ್ಲಿಗಲ್ ಡಿಟೆನ್ಶನ್ So the abs corpus petition itself is not maintained. Oh, that, is a, that's that is not a the correct position of law. an English author has written a very good, I forgot uh, the name of that author. The law of habeas corpus. Please. And uh, see that uh, history of habeas corpus <laughs> Agri -agri So bill yeah, body, yeah. produce the body, alive or otherwise, then it will be closed. Once you <laughs> close the it will be closed. With the close right, manala. with the right, please please please, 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 please. Uh, நான் <laughs> <Yes. laughs> <laughs>